ನಮಸ್ಕಾರ. ಕೆಲವು ದಿನಗಳಿಂದ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಕೊಟ್ಟಿಯೂರು ಎನ್ನುವಂಥ ಒಂದು ಸ್ಥಳದಲ್ಲಿರುವಂತಹ ಅಕ್ಕರೆ ಕೊಟ್ಟಿಯೂರು ಎನ್ನುವಂಥ ಒಂದು ದೇವಸ್ಥಾನದ ಬಗ್ಗೆ ತುಂಬ ಕೇಳಿರ್ತೀರಿ, ನೋಡಿರ್ತೀರಿ, ಓದಿರ್ತೀರಿ. ಇಡೀ ವರ್ಷದಲ್ಲಿ ಇಪ್ಪತ್ತೆಂಟು ದಿನಗಳ ತನಕ ಮಾತ್ರ ತೆರೆಯಲ್ಪಡುವಂಥ, ಯಾವುದೇ ಶಾಶ್ವತವಾಗಿರುವಂಥ ಕಟ್ಟಡಗಳು ಇಲ್ಲದೇ ಇದ್ದರೂ ಕೂಡ ಈ ದೇವಸ್ಥಾನಕ್ಕೆ ಇಪ್ಪತ್ತೆಂಟು ದಿನಗಳೇ ದಿನಗಳಲ್ಲಿ ಮೂವತ್ತು ಲಕ್ಷ ಭಕ್ತರು ಅಲ್ಲಿ ಭೇಟಿ ನೀಡ್ತಾರೆ ಅಂತಾದರೆ ಅಲ್ಲಿನ ಕಾರ್ಣಿಕ ಎಷ್ಟರ ಮಟ್ಟಿಗಿರಬಹುದು ಎನ್ನುವಂಥದ್ದು ನಿಮಗೆ ಈಗ ಒಂದು ಸಣ್ಣ ಅಂದಾಜು ಬಂದಿರಬಹುದು. ಯಾಕಂತ ಹೇಳಿದರೆ ಕೇರಳದ ಕಣ್ಣೂರು ಈ ಒಂದು ಪ್ರದೇಶದಲ್ಲಿರುವಂತಹ ಈ ಅಕ್ಕರೆ ಕೊಟ್ಟಿಯೂರು ಎನ್ನುವಂಥ ದೇವಸ್ಥಾನಕ್ಕಿರುವಂಥ ಮಹಿಮೆಯೇ ಅಂಥದ್ದು. ಇದಕ್ಕೊಂದು ಹಿನ್ನೆಲೆ ಇದೆ. ದಕ್ಷ ಪ್ರಜಾಪತಿ ಎನ್ನುವಂಥ ಒಬ್ಬ ಅರಸ, ಆತನ ಮಗಳು ದಾಕ್ಷಾಯಣಿ ಅಥವಾ ಇನ್ನೊಂದು ಹೆಸರು ಸತಿ. ಆಕೆ ಶಿವನ ದೊಡ್ಡ ಭಕ್ತೆ. ಎಲ್ಲಿ ತನಕ ಭಕ್ತೆ ಅಂತ ಹೇಳಿದ್ರೆ ಆಕೆ ಶಿವನನ್ನು ಒಲಿಸಿ ನಂತರ ಶಿವ ಆಕೆಯನ್ನು ಮದುವೆ ಕೂಡ ಆಗ್ತಾನೆ, ಆಕೆಯನ್ನು ವಿವಾಹ ಕೂಡ ಆಗ್ತಾನೆ. ಆದರೆ ಇದಕ್ಕೆ ದಕ್ಷ ಪ್ರಜಾಪತಿಯ ಸಮ್ಮತಿ ಇರುವುದಿಲ್ಲ. ಹೀಗಿರುವಾಗ ಒಂದು ಸಲ ಈ ದಕ್ಷ ಪ್ರಜಾಪತಿ ಒಂದು ಯಾಗವನ್ನು ಮಾಡಲಿಕ್ಕೆ ಹೊರಡುತ್ತಾನೆ. ಆ ಯಾಗದಲ್ಲಿ ಭಾಗವಹಿಸಬೇಕು ಅಂತ ಆಸೆಯಿಂದ ಸತಿ ಅಂದರೆ ದಾಕ್ಷಾಯಿಣಿ ಶಿವನ ಪತ್ನಿ ಆ ಯಾಗ ನಡೆಯುವಂಥ ಸ್ಥಳಕ್ಕೆ ಬರ್ತಾಳೆ. ಅಲ್ಲಿ ನೋಡುವಾಗ ಯಾಗದ ಮೊದಲು ಎಲ್ಲ ತಯಾರಿ ಆಗಿರ್ತದೆ. ಆದರೆ ಒಂದು ವಿಚಾರ ಅಂತ ಹೇಳಿದ್ರೆ ಅಲ್ಲಿ ಶಿವನಿಗೆ ಯಾವುದೇ ರೀತಿಯ ಒಂದು ಪ್ರಾತಿನಿಧ್ಯ, ಸ್ಥಾನಮಾನ ಅಂದರೆ ಪೂಜೆ ಪುನಸ್ಕಾರ ಯಾವುದೂ ಕೂಡ ಅಲ್ಲಿ ಇರಲಿಲ್ಲ. ಬೇರೆ ಎಲ್ಲ ದೇವ ದೇವತೆಗಳಿಗೆ ಕೂಡ ಆಗ್ತಾ ಇತ್ತು. ಇದರಿಂದ ಆಕೆ ತನ್ನ ತಂದೆ ಕೇಳ್ತಾಳೆ, ಯಾಕೆ ಈ ರೀತಿಯಾಗಿ ಇಲ್ಲಿ ಶಿವನನ್ನು ನೀವು ಯಾವುದೇ ರೀತಿಯಲ್ಲಿ ಕೂಡ ಆರಾಧಿಸ್ತಾ ಇಲ್ಲ, ಪೂಜೆ ಪುನಸ್ಕಾರ ಮಾಡ್ತಾ ಇಲ್ಲ, ಸ್ಥಾನಮಾನ ಕೊಡ್ತಾ ಇಲ್ಲ, ಯಾಕೆ ಅಂತ ಹೇಳಿ ಕೇಳ್ತಾಳೆ. ಆಗ ದಕ್ಷ ಪ್ರಜಾಪತಿ ಶಿವನ ಬಗ್ಗೆ ತುಂಬ ಕೇವಲವಾಗಿ ಮಾತಾಡ್ತಾನೆ, ತುಚ್ಛವಾಗಿ ಮಾತಾಡ್ತಾನೆ. ಇದರಿಂದ ನೊಂದಂತಹ ಸತಿ ಅಲ್ಲಿ ಯಜ್ಞಕುಂಡಕ್ಕೆ ಹಾರಿದ್ಲು ಅಂತ ಹೇಳ್ತಾಳೆ ಹೇಳ್ತಾರೆ ಒಂದು ಕಥೆಗಳಲ್ಲಿ. ಇನ್ನೊಂದು ಕಡೆಯಲ್ಲಿ ಆಕೆ ಅಗ್ನಿಯನ್ನು, ಅಗ್ನಿ ದೇವನನ್ನು ಸ್ವತಃ ತನ್ನ ಮೈ ಮೇಲೆ ಭರಿಸಿ ತಾನೇ ಆಹುತಿಯಾದ್ಲು ಅಂತ ಕೂಡ ಹೇಳ್ತಾರೆ. ಇಂಥ ಒಂದು ಕತೆ ಇದೆ. ನಂತರ ಅಲ್ಲಿ ಶಿವ ಬರ್ತಾರೆ. ಶಿವ ಬಂದು ಈ ಪ್ರಜಾಪತಿಯ ಗಡ್ಡವನ್ನು ಹಿಡಿದು ಎಳೆದು ಆತನ ರುಂಡವನ್ನು ಕತ್ತರಿಸ್ತಾನೆ. ಹೀಗೆ ರುಂಡ ಇಲ್ಲದಂತಹ ಒಂದು ದೇಹ ಅಲ್ಲಿ ಬಿದ್ದಿರುತ್ತೆ. ಇವತ್ತಿಗೂ ಇಲ್ಲೊಂದು ನಂಬಿಕೆ ಇದೆ, ಆ ಗಡ್ಡದ ಇರುವಂಥ ಒಂದು ಏನು ಕೂದಲು ಅಲ್ಲಿ ಒಡಿಪು ಅಂತ ಹೇಳ್ತಾರೆ, ಅದನ್ನು ಇವತ್ತು ಕೂಡ ಅಲ್ಲಿ ಸಂತೆಯಲ್ಲಿ, ಆ ಪ್ರದೇಶಕ್ಕೆ ನಾವು ಹೋದರೆ ಅಲ್ಲಿ ಸಂತೆಯಲ್ಲಿ ಖರೀದಿಸ್ಬೋದು, ಅಲ್ಲಿ ಮಾರ್ತಾರೆ, ಆ ಸಂತೆಯಲ್ಲಿ ಮಾರುವಂಥ ಒಂದು ವ್ಯವಸ್ಥೆ ಕೂಡ ಇದೆ. ಹೀಗೆ ಆ ರುಂಡ ಏನು ಇಲ್ಲದಂತಹ, ಕುತ್ತಿಗೆ ಇಲ್ಲದಂಥ ದಕ್ಷ ಪ್ರಜಾಪತಿಯ ಕುತ್ತಿಗೆಗೆ ಒಂದು ಮೇಕೆಯ ಕುತ್ತಿಗೆಯನ್ನು ಕೂತ್ಕೊಳ್ಳಿಸಿದಂಥ ಶಿವ ನಂತರ ಆ ಯಜ್ಞವನ್ನು ಮುಂದುವರಿಸ್ತಾನೆ. ಹೀಗೆ ಇಪ್ಪತ್ತೆಂಟು ದಿನಗಳ ತನಕ ಆ ಯಜ್ಞ ಬಹಳ ದೊಡ್ಡದಾಗಿ ನಡಿ ನಡೀತದೆ. ತುಂಬ ಜನ ಏನು ಅಂತೇಳಿದರೆ ಆ ಯಜ್ಞಕ್ಕಿರುವಂಥ ಮಹತ್ವ ಏನು ಅಂತ ಕೇಳಬೇಕು. ಇಲ್ಲಿ ಶಿವ ಒಂದು ವಿಚಾರವನ್ನು, ಒಂದು ಅನುಗ್ರಹವನ್ನು ಜನರಿಗೆ ಕೊಡ್ತಾನೆ. ಯಾರೆಲ್ಲ ಈ ಇಪ್ಪತ್ತೆಂಟು ದಿನ ಏನು ಯಜ್ಞ ನಡೆದಂಥ ಆ ಸಂದರ್ಭದಲ್ಲಿ ನಡೆದಂಥ ಆ ದಿನಗಳಲ್ಲಿ ಯಾರು ಇಲ್ಲಿ ಭೇಟಿ ಕೊಡ್ತಾರೋ, ಅಂದರೆ ಮದುವೆ ಆಗದಂಥ ಯುವಕ ಯುವತಿಯರು ಅಥವಾ ತಮ್ಮ ವೈವಾಹಿಕ ಬದುಕಿನಲ್ಲಿ ಸಮಸ್ಯೆ ಇರುವವರು ಅಥವಾ ವಿಚ್ಛೇದನ ಆಗಬಹುದು ಅಂತೇಳಿ ಒಂದು ರೀತಿಯಲ್ಲಿ ಆ ಪರಿಸ್ಥಿತಿಗೆ ಬಂದು ಬಿಟ್ಟವರು, ಅವರೆಲ್ಲ ಇಲ್ಲಿ ಬಂದು ಒಂದು ರೀತಿಯಲ್ಲಿ ಸೇವೆ ಮಾಡಿದರೆ, ಅಲ್ಲಿ ಬೆಳ್ಳಿಯ ಕೊಡ ಸಮರ್ಪಣಾ ಸೇವೆ, ಸುವರ್ಣ ಕೊಡ ಸಮರ್ಪಣಾ ಸೇವೆ ಇದೆ, ಅದನ್ನು ಮಾಡಿದರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗತ್ತೆ ಎನ್ನುವಂಥ ನಂಬಿಕೆ ಇದೆ. ಮದುವೆಯಾಗದವರು ಅಲ್ಲಿ ಬಂದು ಬೆಳ್ಳಿ ಕೊಡ ಸಮರ್ಪಣಾ ಸೇವೆಯಲ್ಲಿ ಭಾಗವಹಿಸಿದರೆ ನಂತರ ಅವರಿಗೆ ಮರುವರ್ಷ ಮದುವೆಯಾಗಿ ನಂತರ ಅವರು ಸ್ವರ್ಣ ಕೊಡ ಸಮರ್ಪಣೆಯನ್ನು ಕೂಡ ಮಾಡ್ಬೋದು. ಈ ರೀತಿಯಲ್ಲಿ ತಮ್ಮ ವೈವಾಹಿಕ ಬದುಕಿನಲ್ಲಿ ಸಮಸ್ಯೆ ಇದ್ದವರು ಅಥವಾ ವೈವಾಹಿಕ ಬದುಕಿಗೆ ಪ್ರವೇಶ ಮಾಡಬೇಕು ಅಂತ ಬಯಸ್ತಾ ಇರುವವರು ಅಥವಾ ವಿಚ್ಛೇದನಕ್ಕೆ ಒಳಗಾಗಲಿಕ್ಕೆ ಏನು ಆದ ಸಮಸ್ಯೆಯನ್ನು ಬಳಲ್ತಾ ಇರುವವರು ಎಲ್ಲರೂ ಇಲ್ಲಿ ಬಂದು ತಮ್ಮ ಎಲ್ಲ ಸಮಸ್ಯೆಯನ್ನು ಪರಿಹರಿಸ್ತಾರೆ. ಅದಕ್ಕೆ ಶಿವನ ನೇರವಾಗಿರುವಂಥ ಒಂದು ಆಶೀರ್ವಾದ ಇದೆ ಅಂತ ಕೂಡ ಹೇಳಲಾಗ್ತಿದೆ. ಇಂಥ ಒಂದು ಪುರಾಣ ಪ್ರಸಿದ್ಧವಾಗಿರುವಂಥ ಕೊಟ್ಟಿಯೂರು, ಈ ಅಕ್ಕರೆ ಕೊಟ್ಟಿಯೂರು ಕ್ಷೇತ್ರ, ಇಲ್ಲಿ ಇಪ್ಪತ್ತೆಂಟು ದಿನಗಳ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾಡ್ದು ಜುಲೈ ನಾಲ್ಕನೇ ತಾರೀಕಿಗೆ ಕೊನೆಯ ದಿನ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಕೊಟ್ಟಿಯೂರಿನಲ್ಲಿ ಭಾಗವಹಿಸಿರುವಂಥ ಎಲ್ಲರಿಗೂ ಕೂಡ ಆ ದೇವರ ಆಶೀರ್ವಾದ ಅನುಗ್ರಹ ಸಿಗಲಿ ಮತ್ತು ಯಾರೆಲ್ಲ ಭಾಗವಹಿಸಬೇಕು, ಅಲ್ಲಿ ಹೋಗಬೇಕು, ತೆರಳಬೇಕು, ಆ ದರ್ಶನ ಮಾಡಬೇಕು, ಆ ಶಿವಲಿಂಗ ಅಂದರೆ ಮುಕ್ಕಣ್ಣನ ಆ ಶಿವಲಿಂಗ ಇದೆ ಅಲ್ಲಿ, ಆ ದರ್ಶನ ಮಾಡಬೇಕು ಅಂಥೇಳಿ ಏನು ಬಯಸ್ತಾರೆ ಅವರಿಗೆ ಕೂಡ ದೇವರ ಅನುಗ್ರಹ ಸಿಗಲಿ, ಅವರಾದಷ್ಟು ಬೇಗ ಅಲ್ಲಿ ತೆರಳಿ. ಈ ವರ್ಷ ಆಗದಿದ್ದರೆ ಕೂಡ ಮುಂದಿನ ವರ್ಷದ ವೈಶಾಖ ಸಂದರ್ಭದಲ್ಲಿ ಕೂಡ ಅಲ್ಲಿ ಆ ಏನು ದಿನ ಇದೆ ಇಪ್ಪತ್ತೆಂಟು, ಅದನ್ನು ಅರಿತುಕೊಂಡು ತಿಳಿದುಕೊಂಡು ಮಾಹಿತಿ ಪಡೆದುಕೊಂಡು ಹೋಗುವಂತಾಗಲಿ. ಮತ್ತು ಅಲ್ಲಿರುವಂಥ ಶಿವಲಿಂಗವನ್ನು ಅಪ್ಪಿಕೊಳ್ಳಿಕ್ಕೆ, ಅಂದರೆ ವಿಷ್ಣುವೇ ಸ್ವತಃ ಅಪ್ಪಿಕೊಂಡು ಆ ಶಿವಲಿಂಗದಲ್ಲಿರುವಂಥ ಈಶ್ವರನ ಸಾನ್ನಿಧ್ಯವನ್ನು ಸಂತೈಸಿದ ಅಂತ ಕೂಡ ಇದೆ. ಅದು ಕೂಡ ಅಲ್ಲಿ ಒಂದು ಸಾಂಕೇತಿಕವಾಗಿ ಅಲ್ಲಿನ ಒಂದು ಮುಖಂಡರು, ಪ್ರಮುಖರು ಪ್ರತಿ ವರ್ಷ ಮಾಡ್ತಾರೆ. ಇದನ್ನೆಲ್ಲ ನೋಡುವಂಥ ಭಾಗ್ಯ ನಮಗೆ ಸಿಗಲಿ ಅಂತ ಹೇಳ್ತಾ ಕೊಟ್ಟಿಯೂರಿನ ಕಥೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಮಸ್ಕಾರ.